ಕಮಲ ಹಾಸನ್ ಅವರು ಅವಿವೇಕತನದ ಪರಮಾವಧಿಗೆ ಮುಟ್ಟಿ ತಮಿಳಿನ ಭಾಷಾಂಧತೆಯಲ್ಲಿ ಮುಳುಗಿ ಒಂದು ಪಕ್ಕದ ರಾಜ್ಯದ ಸಹೋದರನಂತೆ ಇರ್ತಕ್ಕಂಥ ವಿಶಾಲ ಮನೋಭಾವನೆ ಇರ್ತಕ್ಕಂಥ ನಮ್ಮ ಎರಡು ಸಾವಿರ ವರ್ಷಗಳ ಒಂದು ಉಜ್ವಲವಾಗಿರ್ತಕ್ಕಂಥ ಐತಿಹಾಸಿಕ ಒಂದು ಪ್ರಾಚೀನ ಭಾಷೆಗೆ ತಮಿಳಿನಿಂದ ಹುಟ್ಟಿರ್ತಕ್ಕಂಥ ಭಾಷೆ ಅಂತ ಹೇಳಿ ನಮ್ಮ ಕನ್ನಡ ನಾಡಿನ ಸಮಸ್ತ ಕೋಟಿ ಕೋಟಿ ಜನರ ಒಂದು ಹೃದಯಕ್ಕೆ ಇವತ್ತು ಬೆಂಕಿಯನ್ನು ಕೊಟ್ಟಿದ್ದಾರೆ, ಇವತ್ತು ಬೆಂಕಿ ಹಚ್ಚಿದ್ದಾರೆ. ಇವರು ನಮ್ಮ ಕನ್ನಡ ವಿರೋಧಿಗಳು, ಕನ್ನಡ ವೈರಿಗಳು ಕೂಡ ಆಗಿದ್ದಾರೆ. ಅದಕ್ಕೋಸ್ಕರ ಇವರು ನಮ್ಮ ಒಂದು ನಾಡ ದ್ರೋಹ, ಕನ್ನಡ ಭಾಷೆಯ ಒಂದು ವಿರೋಧಿಗೆ ಇವತ್ತು ತಕ್ಕ ಶಾಸ್ತಿ ಆಗ್ಬೇಕಂದ್ರೆ ಬರೀ ಕ್ಷಮೆ ಕೇಳೋದಷ್ಟೇ ಅಲ್ಲ, ಅವರಿಗೆ ನಮ್ಮ ಕನ್ನಡ ನಾಡಿನಲ್ಲಿ ಎಲ್ಲಾ ಕಡೆ ಅವರ ವಿರುದ್ಧ ಮೊಕದ್ದಮೆಗಳನ್ನು ಹೂಡಬೇಕು, ಅವರ ವಿರುದ್ಧ ಎಫ್ I R ಆಗಬೇಕು, ಭಾಷಾ ವಿರೋಧಿ ಕೃತ್ಯ, ಭಾಷಾ ವಿರೋಧಿ ಮಾತುಗಳನ್ನು ಆಡುವ ಸಲುವಾಗಿ. ಮತ್ತು ಅವರು ಬೇಷರತ್ತಾಗಿ ಕ್ಷಮೆ ಕೇಳಬೇಕು. ಮತ್ತು ಇಡೀ ನಾಡಿನಾದ್ಯಂತ ನಮ್ಮ ಕನ್ನಡ ಚಲನಚಿತ್ರ ಒಂದು ಚೇಂಬರ್ ಚೇಂಬರ್ನವರು ಅವರ ಯಾವುದೇ ಚಿತ್ರಗಳನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡಕೂಡದು. ಅದರಲ್ಲಿ ಶಿವರಾಜ್ ಕುಮಾರ್ ನಟನೆ ಮಾಡಿದ್ರು ಕೂಡ ಶಿವರಾಜ್ ಕುಮಾರ್ ಅವರು ಅಲ್ಲೇ ಆ ಸಂದರ್ಭದಲ್ಲಿನೇ ಖಂಡನೆ ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ ಶಿವರಾಜ್ ಕುಮಾರ್ ಅವರು. ಅದಕ್ಕೆ ನಮಗೆ ನಿಜವಾಗ್ಲೂ ಕೂಡ ಶಿವರಾಜ್ ಕುಮಾರ್ ಬಗ್ಗೆ ಬಹಳ ವಿಷಾದ ಇದೆ. ಈಗಲಾದ್ರೂ ಶಿವರಾಜ್ ಕುಮಾರ್ ಅವರು ಅವರು ಕನ್ನಡ ನಾಡು, ಕನ್ನಡ ಮಣ್ಣಿನಲ್ಲಿ ಹುಟ್ಟಿ ಕನ್ನಡದ ಸುಪ್ರಸಿದ್ಧ ಒಬ್ಬ ಹೀರೋ ಆಗಿ ಇವತ್ತು ಕಮಲ್ ಹಾಸನ್ ಅವ್ರನ್ನ ಆ ಮಾತುಗಳನ್ನ ಅವರು ಖಂಡಿಸಲೇಬೇಕು. ಮತ್ತು ಅವರ ಚಿತ್ರಗಳು ಏನೆಲ್ಲ ಆಕ್ಟ್ ಮಾಡಿದ್ದಾರೆ ಅದನ್ನ ಅದ್ರ ವಾಪಸ್ ಬರ್ಬೇಕು. ಅವರು ಆ ತಮ್ಮ ತಮ್ಮ ಪಾತ್ರಗಳನ್ನ ಅಲ್ಲಿ ನಿಷೇಧ ಮಾಡ್ಕೋಬೇಕು. ಆ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ಬಾರ್ದು, ಮುಂದಿನ ಯಾವ ಚಿತ್ರಗಳು ಬಿಡುಗಡೆ ಆಗ್ಬಾರ್ದು ಅಂತ ತಿಳ್ಕೊಂಡು ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇಲ್ಲಿ ಅವರು ನಾಡ ವಿರೋಧಿ, ಭಾಷೆ ವಿರೋಧಿ ಆಗಿರೋದ್ರಿಂದ ಇಲ್ಲಿ ಎಫ್ I R ಮಾಡಕ್ ಬಂದ್ರೆ ನಾವು ರಾಯಚೂರಲ್ಲಿ ಕೂಡ ಅವರ ವಿರುದ್ಧ ಒಂದು ಮೊಕದ್ದಮೆಯನ್ನು ಹೂಡಲಾಗ್ತಿದೆ.
ತಮಿಳಿಂದ ಕನ್ನಡ ಭಾಷೆ ಹುಟ್ಟಿತ್ತು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಏನಾದರೂ ಕಮಲ್ ಹಾಸನ್ಗೆ ಮತಿ ಭ್ರಮಣೆ ಆಗಿದೆಯಾ? ಇವತ್ತು ಏನಾಗಿದೆ ಚಿತ್ರನಟಗಳಿಗೆ? ಅಲ್ಲ ರೀ, ಕನ್ನಡದಲ್ಲಿ ಬಂದು ನಿನ್ನ ಕನ್ನಡ ಸಿನಿಮಾ ಮಾಡ್ಕೊಂಡು ಮತ್ತೆ ಈ ಕನ್ನಡಕ್ಕೆ ದ್ರೋಹ ಬಗಿತೀರೇನ್ರಿ? ನೀವು ಕನ್ನಡ ಭಾಷೆ ಬಗ್ಗೆ ತಕರಾರು ತಂಟೆಗೆ ಬಂದ್ರೆ ನಿಮ್ಮನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಈ ನಾಡಿಗೆ ಬಂದರೆ ನಿಮ್ಗೆ ತಕ್ಕ ಶಾಸ್ತಿ ಮಾಡ್ತೀವಿ ಅಂತಕ್ಕಂಥದ್ದನ್ನ ಗಮನಕ್ಕಿರ್ಲಿ. ಇವತ್ತೇನ್ ನೀವು ಹೇಳಿದ್ರಲ್ಲ, ಈ ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದೆ ಅಂತ, ಈ ಮಾತನ್ನ ತಪ್ಪಾಗಿದೆ ಅಂತ ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು. ಇಲ್ಲದಿದ್ರೆ ನಾಡಿನಾದಂತಹ ನಿಮ್ಮ ಚಿತ್ರಗಳು ಈ ರಾಜ್ಯದಲ್ಲಿ ಬಹಿಷ್ಕರಿಸಲಾಗುತ್ತದೆ ಅಂತಕ್ಕಂಥ ಗಮನಕ್ಕಿರಲಿ. ಚಿತ್ರನಟ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಚಿತ್ರನಟ ಕಮಲ್ ಹಾಸನ್ಗೆ ಕನ್ನಡ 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 ದ್ರೋಹಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ. ಕಮಲ್ ಹಾಸನ ಚಿತ್ರಗಳು ನಾಡಿನಿಂದ ಬಹಿಷ್ಕರಿಸಲಿ. ಕನ್ನಡ ಕಮಲ್ ಹಾಸನ ಚಿತ್ರಗಳು ನಾಡಿನದಂತ ಬಹಿಷ್ಕರಿಸಲಿ. ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ. ಕನ್ನಡ ಭಾಷೆಗೆ ಅವಮಾನ ಮಾಡಿದ ಕಮಸಗೆ ಅವಮಾನ ಮಾಡಿದ ಕಮಲ್ ಹಾಸನ್ ಕ್ಷಮೆ ಕೇಳಲೇಬೇಕು. ಕನ್ನಡ ವಿರೋಧಿ ಕಮಲ್ ಕನ್ನಡ ಭಾಷೆಗೆ ಅವಮಾನ ಮಾಡಿದ ಕನ್ನಡಿಗರಿಗೆ ಕಮಲ್ ಹಾಸನ್ ಕ್ಷಮೆ ಕೇಳಲೇಬೇಕು.